ನಮಸ್ತೆ.
ಸರ್, ನಾವು ಬ್ಯಾಟರಾಯನಪುರ ವಿಧಾನ ಕ್ಷೇತ್ರದ ಯುವ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ.
ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕುವೆಂಪು ನಗರ ಬ್ಲಾಕಲ್ಲಿ ಅಧ್ಯಕ್ಷನಾಗಿ
ಈ ಸಂದರ್ಭದಲ್ಲಿ ಮತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಮತ್ತು ನಮ್ಮ ಕ್ಷೇತ್ರದ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕೃಷ್ಣ ಬೈರೇಗೌಡರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅವ್ರು ನನ್ನ ಸೆಲೆಕ್ಟ್ ಮಾಡಿ ನನಗೊಂದು ಚಾನ್ಸ್ ಕೊಟ್ಟು ಯುವ ಜನತೆಯನ್ನು ಪ್ರೋತ್ಸಾಹ ಮಾಡೋದಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ನಾನು ಕೈಲಾದಷ್ಟು ಪ್ರಯತ್ನಪಟ್ಟು ನಾನು ಇದು ನಮ್ಮ ಕಾ ನಮ್ಮ ಇದು ನಮ್ಮ ಕಾಂಗ್ರೆಸ್ ಸರ್ಕಾರನ ಇನ್ನು ಸ್ವಲ್ಪ ಸಮೃದ್ಧಿಯಾಗಿ ಈ ಬೆಳವಣಿಗೆಗೆ ನಾನು ಇದು ಮಾಡ್ಕೊತೀನಿ.
ಸರ್, ತಾವು ಈ ಒಂದು ಘಟಕಕ್ಕೆ ಅಧ್ಯಕ್ಷ ಬರೋಕ್ಕೆ ಒಂದು ಉದ್ದೇಶ ಸರ್?
ನಂದು ಇದೊಂದು ಕನಸಿತ್ತು. ನಾನು ಫಸ್ಟು ನಮ್ಮ ವಾರ್ಡಲ್ಲಾಗಿದೆ, ಕೊಡಗೇಳಿ ವಾರ್ಡಲ್ಲಿ. ಇವಾಗ ನಾನು ಇದು ಬ್ಲಾಕಿಗೆ ಮಾಡಿದ್ದಾರೆ. ಬ್ಲಾಕ್ ಅಂದರೆ ನಮ್ಮ ಬಳ್ಳಾರಿ ರೋಡ್ ಇದೆಯಲ್ಲ, ಬಳ್ಳಾರಿ ರೋಡಿಂದ ಎಮ್ ಎಸ್ ಪಾಳ್ಯವರೆಗೂ ಬರುತ್ತೆ. ಬ್ಯಾಟರಾಯನಪುರ, ಆಮೇಲೆ ಕೊಡಗೇಳಿ ವಾರ್ಡು, ಆಮೇಲೆ ಬೊಮ್ಮಸಂದ್ರ ವಾರ್ಡು, ಆಮೇಲೆ ವಿದ್ಯಾರಣ್ಯಪುರ ವಾರ್ಡು, ಅದಾದಮೇಲೆ ನಮ್ಮ ಎಮ್ ಎಸ್ ಪಾಳ್ಯ, ಐದು ವಾರ್ಡ್ ಬರುತ್ತೆ ನನಗೆ.
ಸರ್, ಈಗ ನೀವು ಒಂದು ಒಂದು ಮಹತ್ವದ ಜವಾಬ್ದಾರಿ ತಗೊಂಡಿದ್ದೀರಾ, ಹೆಚ್ಚು ಕಮ್ಮಿ ಅರ್ಧ ಕ್ಷೇತ್ರ ನಿಮಗೆ ಬಂದಿದೆ.
ಹೌದು. ಹಾಂ,
ಯಾವ ರೀತಿ ಒಂದು ಸಂಘಟನೆಗೆ ಒತ್ತು ಕೊಡ್ತೀರಾ ಮತ್ತು ಯುವಕರನ್ನ ಯಾವ ರೀತಿ ಪ್ರೇರೇಪಿಸ್ತೀರಾ?
ಸಂಘಟನೆ ನಾನು ಮಾಡ್ಕೊಂಡೆ ಬಂದಿದ್ದೀನಿ. ಎರಡು ಸಾವಿರದ ಎಂಟರಲ್ಲಿ ನಮ್ಮ ಸಾಹೇಬರು ಬಂದಾಗಿಂದ ನಾನು ನಾನು ಕಾಂಗ್ರೆಸ್ಸಲ್ಲಿ ಸಕ್ರಿಯವಾಗೇ ಇದ್ದೀನಿ. ಅದರಿಂದ ಅಂಥ ಕಷ್ಟ ಏನಿಲ್ಲ ನನಗೆ, ನಾನು ಮಾಡ್ಕೊಂಡು ಹೋಗ್ತೀನಿ.
ಎಲ್ಲರೂ ಪರಿಚಿತ ಇದೆ
ಎಲ್ಲ ಪರಿಚಯ ಇದ್ದಾರೆ, ನೋಡೋಣ.
ಸರ್. ಈಗ ಒಂದು ಯೂತ್ಸ್ ಅಂದರೆ ಬಿ ಜೆ ಪಿ ಅನ್ನೋ ಒಂದು ಥಾಟ್ಸ್ ಇದೆ, ಅದನ್ನು ನೀವು ಯಾವ ರೀತಿ ಒಂದು ಮಾಡಿಫೈ ಮಾಡಿ ಅವನ್ನ ಬದಲಾಯಿಸ್ತೀರಾ ಸರ್?
ಹೌದು, ಇವಾಗ ಆಲ್ರೆಡಿ ಜೈ ಇದು ಇವಾಗ ಜನ ಚೇಂಜ್ ಆಗ್ತಾ ಇದ್ದಾರೆ. ಇವಾಗ ನಮ್ಮ ವಾರ್ಡಲ್ಲೇ ಇರ್ಬೋದು, ತುಂಬ ಜನ ಇವಾಗ ಕಾ ಇದು ಬಿ ಜೆ ಪಿಯಿಂದೆಲ್ಲ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ. ಸ್ವಲ್ಪ ಜನಗಳಿಗೆ ಸ್ವಲ್ಪ ಇವ್ರು ಮೋದಿಯವರು ಹಂಗೆ ಹಿಂಗೆ ಅಂತೇನೋ ಹೇಳಿ ನಮ್ಮ ಸೋಷಿಯಲ್ ಮೀಡಿಯಾಗಳು ಅವ್ರನ್ನೆಲ್ಲ ಎಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ನೋಡೋಣ, ಮುಂದೆ ಜನ ಬದಲಾಗ್ತಾರೆ.
ಈಗ ನಮ್ಮ ಕ್ಷೇತ್ರದಲ್ಲಿ ವರದಾನ ಅಂದರೆ ಬಿ ಜೆ ಪಿ ಒಡೆದ ಮನೆ, ಅದು ನಮಗೆ ವರದಾನ.
ಹ್ಞೂ, ಹೌದು ಹೌದು.
ಹಾಂ, ಅದನ್ನು ನೀವು ಯಾವ ರೀತಿ ಎನ್ಕರೇಜ್ ಮಾಡ್ಕೊಂಡು ಯೂಸ್ನ ಇದು
ನಮಗೆ ಇವಾಗ ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ ನಮ್ಗೆ ಅದೇ ವರದಾನ ಆಗಿದ್ದು. ಅವರು ಮನೆ ಒಂದು ಮೂರು ಭಾಗಲಾಗಿದೆ. ಕಷ್ಟ ಇದೆ ಬಿ ಜೆ ಪಿ. ನಮ್ಮ ಬ್ಯಾಟನ್ ಕ್ಷೇತ್ರದಲ್ಲಿ ಬಿ ಜೆ ಪಿ ಬರೋದು ತುಂಬ ಕಷ್ಟ ಇದೆ.
ಸರ್? ಈಗ ನಮ್ಮ ಕ್ಷೇತ್ರದಲ್ಲಿ ಒಂದು ಇದಿದೆ ಸರ್, ಸ ಒಂದು ನಮ್ಮ ನಿರೀಕ್ಷೆ ಮಾಡಿದ್ರೆ ಕೆಲಸ ಆಗ್ತಾಯಿಲ್ಲ ಸಾಹೇಬ್ರು. ಒಂದು ಒಳ್ಳೆಯ ಪೋರ್ಟ್ಫೋಲಿಯೋ ಇದೆ, ಆದರೂ ಸರಿಯಾದ ಕೆಲಸಗಳಾಗ್ತಿಲ್ಲ, ಕಾರ್ಯಕರ್ತನ ಸಾಹೇಬ್ರ ಗಣನೆ ತಗೊಂತ ಇಲ್ಲ,
ಹ್ಞೂ, ಇಲ್ಲ, ಕಾರ್ಯಕರ್ತರೆಲ್ಲ ಚೆನ್ನಾಗಿ ಇದ್ದಾರೆ, ಕೆಲಸಗಳು ನಡೀತಾನೆ ಇದೆಯಲ್ಲ, ಏನು ಕೆಲಸ ಇಲ್ಲ, ಏನು ತೊಂದರೆ ಇಲ್ಲ.
ಆದರೆ ನಿರೀಕ್ಷೆದ ಮಟ್ಟದಲ್ಲಿ ನಡೀತಾ ಇಲ್ಲ.
ಮುಂಚೆ ಅಂದರೆ ನಾವು ನಮ್ಮ ಸಾಹೇಬರು ಬರೀ ಬ್ಯಾಟರಾಯನಪುರಕ್ಕೆ ಇದ್ರೆ, ಇವಾಗ ಆಲ್ ಓವರ್ ಕರ್ನಾಟಕ ನೋಡ್ಕೊಬೇಕಲ್ಲ, ಅದೇ ಸ್ವಲ್ಪ ಕೆಲಸಗಳು ಆ ಕಡೆ ಈ ಕಡೆ ಆಗುತ್ತೆ.
ಹೌದು ಹೌದು.
ಅಂದರೆ ಏನು ತೊಂದರೆ ಇಲ್ಲ, ಕಾರ್ಯಕರ್ತರೆಲ್ಲ ಚೆನ್ನಾಗೇ ಇದ್ದಾರೆ.
ಮಟ್ಟ ಮತ್ತು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮತ್ತು ನಮ್ಮ ಮಂಜುನಾಥ್ ಸರ್ ರಾಜ್ಯಾಧ್ಯಕ್ಷ ಇದೆ, ಅವ್ರಿಗೊಂದು ಎರಡು ವಿಷಯ ವಿಷಯ
ನಮ್ಮ ರಾಜ್ಯಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ಎಲ್ಲ ಒಟ್ಟಿಗೆ ಸೇರಿಸಿ ಕೆಲಸ ಮಾಡೋಣ. ಏನೇ ಭಿನ್ನಾಭಿಪ್ರಾಯಗಳಿದ್ರು ಎಲ್ಲ ಒಂದೇ ಮನೆಯಲ್ಲಿ ಕೂತು ಇದು ಏನಪ್ಪ ಬಗೆಹರ್ಸೋಣ. ಮನೆ ಒಂದು ಮೂರು ಭಾಗಗಳು ಆಗೋದು ಬೇಡ ಅಂತ ಹೇಳೋಕೆ ಇಷ್ಟ.
ಕ್ಷೇತ್ರವನ್ನು ಎಲ್ಲ ಒಂದು ಸಂಘಟನೆ ಮಾಡಿ ಇದು ಮಾಡೋಣ.
ಹ್ಞೂ, ಎಲ್ಲ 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 ಒಟ್ಟಿಗೆ ಸಂಘಟನೆ ಮಾಡಿ ಬೆಳೆಸ್ಕೊಂಡಿದ್ದಾನೆ.
ಮತ್ತು ರಾಜ್ಯ ಸರ್ಕಾರದ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಮತ್ತು ರಾಹುಲ್ ಗಾಂಧಿ ಅವರು ಶುಭಾಶಯ.
ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಆಮೇಲೆ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಆಮೇಲೆ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ರಾಷ್ಟ್ರೀಯ ನಾಯಕರಾದ
ರಾಷ್ಟ್ರೀಯ ನಾಯಕರಾದ ನಮ್ಮ ಸೋನಿಯಾ ಗಾಂಧಿ ಇರ್ಬೋದು, ಆಮೇಲೆ ರಾಹುಲ್ ಗಾಂಧಿ ಇರ್ಬೋದು, ಆಮೇಲೆ ನಮ್ಮ ಇದು ಕೆ ಇದು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಅವ್ರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಸಲ್ಲಿಸ್ತೀವಿ. ಪಕ್ಷ ಇನ್ನಷ್ಟು ನಿಮ್ಮ ಒಂದು ಅವಧಿಯಲ್ಲಿ ಮುನ್ನಡೆದು ಯಶಸ್ವಿಯಾಗಿ ಸಂಘಟನೆಯಾಗಿ ನೀವಿನ್ನೂ ಎತ್ತರ ಬೆಳೆಯ
ಯಶಸ್ವಿ ಎಲ್ಲ ನಿಮ್ಮ ಆಶೀರ್ವಾದ, ಜನಗಳ ಆಶೀರ್ವಾದ ಇರಬೇಕು, ಯುವಜನತೆ ಆಶೀರ್ವಾದ ಇದ್ದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇನ್ನೂ ಚೆನ್ನಾಗಿ ಈ ನೆಕ್ಸ್ಟ್ ಟರ್ಮಲ್ಲೂ ನಾವೇ ಬರ ಬರ ಇದು ಬರೋದಕ್ಕೆ ಇಷ್ಟ ಮಾಡ್ತೀವಿ.
ಸರ್, ಎಲ್ಲೋ ಒಂದು ಕಡೆ ಗ್ಯಾರಂಟಿ ಯೋಜನೆಗಳು ಸ್ವಲ್ಪ ಜನ ಸಮರ್ಪಕ ತಲುಪ್ತಾ ಇಲ್ಲ, ನಿಂತಿದೆ.
ತಲುಪ್ತಾ ಇದೆ ಅಂದರೆ ಜನ ಅದನ್ನು ಕಾರ್ಟ್ ಇವಾಗ ಯೂಸ್ ಮಾಡ್ಕೊತ ಇಲ್ಲ, ಯಾರ್ಯಾರಿಗೆ ಬೇಕೋ ಅವ್ರಿಗೆ ತಲುಪ್ತಾ ಇಲ್ಲ, ಎಲ್ಲ ಇರೋರನ್ನೇ ಅದನ್ನ ಪಡ್ಕೊಳ್ಳೋಕೆ ಇದು ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲ ತಲುಪ್ತಾ ಇದೆಯಲ್ಲ, ಏನು ತೊಂದರೆ ಕಂಪ್ಲೇಂಟಲ್ಲಿ ಇಲ್ಲವಲ್ಲ.
ಇಲ್ಲ, ಯುವ ನಿಧಿ ಒಂದು ಓಕೆ, ಮತ್ತು ವಿದ್ಯುತ್ ಒಂದು ಇದು ಶಕ್ತಿ ಯೋಜನೆ ಇದೈತೆ, ಶಕ್ತಿ ಇದೆ ಇದೆ ಅದೇ ಗೃಹಲಕ್ಷ್ಮಿ ಒಂದು ಇದಾಗ್ತಾ ಇದೆ,
ಬಸ್ಸು ಶಕ್ತಿ ಯೋಜನೆ ಇದೆ, ಬಸ್ ಇದೆ, ಆಮೇಲೆ ವಿದ್ಯುತ್ ಬರ್ತಾ ಇದೆ, ಎರಡು ಸಾವಿರ ಮಾಸಿಕ, ಅದು ಎರಡು ತಿಂಗಳು ಮೂರು ತಿಂಗಳು ಒಟ್ಟು ಬರ್ ಅದು ಬರ್ತಾ ಇದೆ ಬರ್ತಾ ಇದೆ ದುಡ್ಡಿನ ತೊಂದರೆ.
ಬರ್ತಾ ಇದೆ. ಒಟ್ಟಾರೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಒಂದು ಅಭಿನಂದನೆ ಇದು ಮಾಡ್ತಾರೆ.
ಅಭಿನಂದನೆ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಯುವ ಜನತೆಗೂ ನಾನು ಅಭಿನಂದನೆ ಸಲ್ಸೋಕೆ ಇಷ್ಟಪಡ್ತೀನಿ.